ಅತ್ತಿವಟ್ಟ ಶ್ರೀ ಗಂಗಾಪರಮೇಶ್ವರಿ ದೇವಾಲಯದಲ್ಲಿ ಮಂಡಲ ಪೂಜಾ ಮಹೋತ್ಸವ ಸಂಪನ್ನ. ಹೋಮ ಹವನಾದಿ ಪೂಜಾ ಕಾರ್ಯಕ್ರಮಗಳೊಂದಿಗೆ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಹೇರೋಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಅತ್ತಿವಟ್ಟ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಕಲ್ಲಿನ ರೂಪದಲ್ಲಿ ನೆಲೆಸಿದ್ದ ಶ್ರೀ ಗಂಗಮ್ಮ ದೇವಿಯ ದೇವಾಲಯದ 48ನೇ ದಿನದ ಮಂಡಲ ಪೂಜಾ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆದಿದೆ. ಇನ್ನು ಬೆಳಗಿನ ಪ್ರಾತಃ ಕಾಲದಲ್ಲಿ ಹೋಮ ಹವನಾದಿ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಗಂಗಮ್ಮ ದೇವಿಗೆ ವಿಶೇಷ ಅಭಿಷೇಕಗಳೊಂದಿಗೆ ಅಲಂಕಾರವನ್ನು ಮಾಡುವ ಮುಖಾಂತರವಾಗಿ ಪೂಜೆಯನ್ನು ಸಲ್ಲಿಸಿ ಆಗಮಿಸಿದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಲಾಯಿತು. ಹೇರೋಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆದ ಶಾಂತಮ್ಮ ಮಂಜುನಾಥ್ರವರು, ಹಾಗೆಯೇ ಸದಸ್ಯರಾದ ರತ್ನಮ್ಮ ರಮೇಶ್ ರವರು ಮತ್ತು ಅನಂತ ಪದ್ಮನಾಭನವರು, ಮುಖಂಡರಾದ ವೆಂಕಟೇಶ್, ಶ್ರೀನಿವಾಸ್, ನಾರಾಯಣ ಸ್ವಾಮಿ ಸೇರಿದಂತೆ ಗ್ರಾಮದ ಇನ್ನಿತರ ಭಕ್ತಾದಿಗಳ ನೇತೃತ್ವದಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿ ಗ್ರಾಮಸ್ಥರ ಸಹಕಾರದೊಂದಿಗೆ ಸುಂದರ ಕಟ್ಟಡ ನಿರ್ಮಿಸಿ ಗಂಗಾ ಪರಮೇಶ್ವರಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ 48 ದಿನಗಳ ಕಾಲ ನಿತ್ಯ ಅಭಿಷೇಕ ಪೂಜೆಗಳೊಂದಿಗೆ ತಾಯಿಯನ್ನು ಆರಾಧಿಸಿ ಇಂದು ಮಂಡಲ ಪೂಜಾ ಮಹೋತ್ಸವದ ಅಂಗವಾಗಿ ಕುಂಭ ಕಳಶಗಳನ್ನು ಪ್ರತಿಷ್ಠಾಪಿಸಿ ಆಲಯ ಪ್ರದಕ್ಷಿಣೆ ಮಾಡುವ ಮುಖಾಂತರವಾಗಿ ಗಂಗಮ್ಮ ದೇವಿಗೆ ಅಭಿಷೇಕವನ್ನು ಮಾಡಿ ಅಲಂಕಾರಗಳೊಂದಿಗೆ ಪೂಜೆಯನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಲಾಗಿದೆ ಎಂದು ಅನಂತ ಪದ್ಮನಾಭಾಚಾರ್ಯರವರು ಹಾಗೂ ಅವರ ಸುಪುತ್ರರಾದ ಶಾಂತಮೂರ್ತಿ ನಾರಾಯಣ ಗುರೂಜಿ ಸೇರಿದಂತೆ ಅವರ ತಂಡದವರು ಆಗಮಿಕರಾಗಿ ಪೂಜೆಗಳನ್ನು ಸಲ್ಲಿಸಿ ಗ್ರಾಮಸ್ಥರಿಗೆ ಶುಭ ಕೋರಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆದ ಶಾಂತಮ್ಮ ಮಂಜುನಾಥ್ ಅವರು ಮಾತನಾಡಿ, 48 ದಿನಗಳ ಮೊದಲು ಗಂಗಾ ಪರಮೇಶ್ವರಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಇಂದು ಮಂಡಲ ಪೂಜೆಯನ್ನು ಹಮ್ಮಿಕೊಂಡಿದ್ದು, ತಾಯಿಯ ಕೃಪಾಶೀರ್ವಾದ ಗ್ರಾಮಸ್ಥರಿಗೆಲ್ಲರಿಗೂ ಲಭಿಸಲಿ ಎಂದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್ ರವರು ಮಾತನಾಡಿ, ದೇವಾಲಯ ನಿರ್ಮಾಣ ಪ್ರತಿಷ್ಠಾಪನೆ ಸೇರಿದಂತೆ 48 ದಿನಗಳ ಕಾಲ ಮಂಡಲ ಪೂಜೆಯನ್ನು ನಡೆಸಿದ ಅನಂತ ಪದ್ಮನಾಭಾಚಾರ್ ಮತ್ತು ಅವರ ಪುತ್ರರಾದ ಶಾಂತಮೂರ್ತಿ ನಾರಾಯಣ ಗುರೂಜಿ ಹಾಗೂ ಅವರ ತಂಡದವರಿಗೆ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ಗಂಗಾ ಪರಮೇಶ್ವರಿ ಆಶೀರ್ವಾದ ಗ್ರಾಮಸ್ಥರಿಗೆ ಲಭಿಸಲಿ ಎಂದರು. ಬನ್ನಿ, ಈ ಪೂಜಾ ಕಾರ್ಯಕ್ರಮಗಳ ವಿಶೇಷವನ್ನೊಮ್ಮೆ ಕಣ್ತುಂಬಿಕೊಳ್ಳೋಣ.
ಸ್ವಾಮಿ ಅಲ್ಲಿಗೆ ಬರ್ತಾರೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಮಿತ್ರ ಮಿತ್ರದೇನತು ಅನುರಾಧ ಅಭಿಷವೇನ ಶರದ ಸವೀರಾಯ ಸರ್ವತ್ತೋ ಮೋತಿರಾತ್ರ ಬುತ್ತಭರ್ಭವದೆ ಬಾರೋ ಓಗ್ಯ ಮಾರ್ಗ ಪಾವನಿಹೇತೆ ಏತನಂ ಧಾತರ್ವತ್ತೋ ಮೋತಿರಾತ್ರ ಬುತ್ತಭವದೆ ಸರ್ವತ್ಯಾಬ್ದೈ ಸರ್ವೇನ ಮದೋಪಸದ್ಯಾ ಮಿತ್ರ ಮಿತ್ರದೇಯನ್ನಂತು ಅನುರಾಧ ಅಭಿಷಾಪತಿಯಂತಃ ದೇವೇನ ಶರದ ಸವೀರ.
ಶ್ರೀ ಗುರುಭ್ಯೋ ನಮಃ. ಶ್ರೀಶೈಲೇಶದಯಾಪಾತ್ರಂ ಧೀಭಕ್ತ್ಯಾದಿಗುಣಾರ್ಣವಂ ಯತೀಂದ್ರ ಪ್ರವಣಂ ವಂದೇ ರಮ್ಯಜಾ ಮಾತರಂ ಮುನಿಂ. ನನಗೆ ವಿದ್ಯೆ ಕೊಟ್ಟಂತಹ ಗುರುಗಳಿಗೆ ನಮಸ್ಕರಿಸುತ್ತಾ, ವಿಶೇಷವಾಗಿರತಕ್ಕಂಥ ಇವತ್ತು ಅತ್ತಿವಾಟ ಗ್ರಾಮದಲ್ಲಿರತಕ್ಕಂತಹ ಶ್ರೀ ಗಂಗಾ ಪರಮೇಶ್ವರಿ ದೇವಿಯ ಪ್ರತಿಷ್ಠಾಪನೆ ಮಾಡಿ ಇವತ್ತಿಗೆ 48 ದಿನಗಳಾಗಿದ್ದು, ಇವತ್ತಿನ ದಿವಸ ಮಂಡಲ ಪೂರ್ಣ ಪೂಜೆಯನ್ನು ಇಂದು ಹಮ್ಮಿಕೊಂಡಿದ್ದೇವೆ. ಈ ದೇವಿಯನ್ನು ವಿಶೇಷವಾಗಿ ನಾವು ಹುಟ್ಟಕ್ಕಿಂತ ಮುಂಚೆನೇ, ಅದು ನಮ್ಮ ತಂದೆಯವರೇ ಚಿಕ್ಕವರಾಗಿದ್ದಂತಹ ಸಮಯದಲ್ಲಿ ಈ ವಿಗ್ರಹವನ್ನು ಒಂದು ಕಲ್ಲಿನ ರೂಪದಲ್ಲಿಟ್ಟು ಪ್ರತಿನಿತ್ಯಲೂ ಆರಾಧನೆ ಯಾರೂ ಮಾಡದೇ ಇದ್ದರೂ ಸಹ ವರ್ಷಕ್ಕೊಂದು ಸಾರಿ ಆದರೂ ಆ ಯಮ್ಮನಿಗೆ ಈ ಹಸುಗಳ ರೂಪದಲ್ಲಿ, ಹಸುಗಳಿಗೆ ಏನೇ ಕಾಯಿಲೆ ಬಂದರೂ ಸಹ ಆ ವಿಗ್ರಹದ ಮೇಲೆ, ಆ ಒಂದು ಕಲ್ಲಿನ ಮೇಲೆ ನೀರು ಹಾಕಿ ಆ ನೀರನ್ನು ಆ ಹಸುಗಳಿಗೆ ಪ್ರೋಕ್ಷಣೆ ಮಾಡಿದಾಗ ಆ ಪ್ರೋಕ್ಷಣಾ ರೂಪದಲ್ಲಿ ಆ ಹಸುಗಳಿಗೆ ಯಾವುದೇ ಒಂದು ಥರ ಕಾಯಿಲೆ ಬರದ ಥರ ಕಾಪಾಡಿಕೊಂಡು ಬಂದಂತಹ ಗಂಗಮ್ಮ ದೇವಿಯನ್ನು ಇಂದು ಎಲ್ಲರೂ ಸೇರಿ ಊರಿನ ಒಂದು ಸಹಾಯೋತ್ಸವದಿಂದ ಸಮಯದಲ್ಲಿ ಆ ಪ್ರತಿಷ್ಠೆಯನ್ನು ದೇವರ ಮಾಡಿ, ತದನಂತರವಾಗಿ ಇಲ್ಲಿ ಯಾವುದೇ ಊರುಗಳಲ್ಲಿ, ನಮ್ಮ ಊರಿನಲ್ಲಿ ಯಾವುದೇ ಒಂದು ಶುಭ ಕಾರ್ಯ ಆದರೂ ಸಹ ಆ ಶುಭ ಕಾರ್ಯವನ್ನು ಈ ಗಂಗಮ್ಮ ದೇವಿಗೆ ಬಂದು ಆ ಗಂಗೆ ಅಂತ ಮೊದಲು ನಾವೇನೇ ಕಾರ್ಯ ಮಾಡಿದ್ರು ಅದನ್ನು ನಾವು ಗಂಗೆ ಪೂಜೆ ಅಂತ ಕರಿತೀವಿ. ಅಂತಹ ಗಂಗೆ ಪೂಜೆ ರೂಪದಲ್ಲಿರ್ತಕ್ಕಂಥ ಗಂಗಮ್ಮ ದೇವಿಗೆ ಪ್ರೋಕ್ಷಣೆಯನ್ನು ಮಾಡಿ, ಅಂದರೆ ನೀರಿನ ಜಲಾಭಿಷೇಕವನ್ನು ಮಾಡಿ, ಆ ಜಲದ ನೀರ ಪೂಜೆ ಆದ ಮೇಲೆ ಮೊಟ್ಟ ಮೊದಲ ಪೂಜೆ ಈ ಗಂಗಮ್ಮನಿಗೆ ಮಾಡಿ ತದನಂತರವಾಗಿ ಮನೆಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡ್ತಿದ್ರು. ಅಂತಹ ಅಪರೂಪವಾದಂಥ ಈ ಗಂಗಾ ಪರಮೇಶ್ವರಿ ದೇವಿಯನ್ನು ಆ ಊರಿನ ಎಲ್ಲರ ಒಂದು ಸಹಾಯದಿಂದ ಇವತ್ತಿನ ದಿವಸ ಈ ಒಂದು ರೂಪದಲ್ಲಿ, ವಿಗ್ರಹ ರೂಪದಲ್ಲಿಟ್ಟು ಈ ಒಂದು ಚಿಕ್ಕದಾದ ಗುಡಿಯನ್ನು ನಾವು ನಿರ್ಮಾಣವನ್ನು ಮಾಡಿದ್ದೇವೆ. ಆ ನಿರ್ಮಾಣ ಮಾಡಿದಂಥ ಈ ಗಂಗಮ್ಮ ದೇವಿಯ ದೇವಸ್ಥಾನದ 48ನೇ ದಿನದ ಮಂಡಲ ಪೂಜೆಯನ್ನು ಇಂದು ಮಾಡಿ ಆ ಅಮ್ಮನವರಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆ, ಸೇವೆಗಳು, ಅರ್ಚನಾ ಎಲ್ಲವನ್ನ ಮಾಡಿ, ರಾಷ್ಟ್ರಾಶೀರ್ವಾದವನ್ನು ಮಾಡಿ, ಊರಿನ ಗ್ರಾಮಸ್ಥರಿಗೆಲ್ಲರಿಗೂ ಕೂಡ ಮಹಾಮಂಗಳಾರತಿಯನ್ನು ಕೊಟ್ಟು ಇಂದು ವಿಶೇಷವಾಗಿರ್ತಕ್ಕಂತಹ ಈ ಗಂಗಾದೇವಿಯ ಒಂದು ಮಂಡಲ ಪೂಜೆಯನ್ನು ಸಮಾಪ್ತಿಯನ್ನು ಮಾಡಿದ್ದೇವೆ. ಇನ್ನು ಮುಂದೆ ಈ ದೇವಿಗೆ ಯಾರೇ ಆಗಿರಬಹುದು, ಯಾರಾದರೂ ಮನೆಗಳಲ್ಲಿ ಶುಭ ಕಾರ್ಯ ಮಾಡಬೇಕಂದ್ರೂ ಸಹ ಬಂದು ಮೊದಲು ಈ ಅಮ್ಮನಿಗೆ ಪೂಜೆಯನ್ನು ಮಾಡಿಸಿ ತದನಂತರವಾಗಿ ಅವರ ಒಂದು ಏನು ಶುಭ ಕಾರ್ಯಗಳಿದೆ ಆ ಶುಭ ಕಾರ್ಯಗಳನ್ನು ಮಾಡಿಕೊಳ್ಳೋದ್ರಿಂದ ಎಲ್ಲರಿಗೂ ಕೂಡ ಆ ಗಂಗಾದೇವಿ ಅನುಗ್ರಹದಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಯಾಕಂದರೆ ಶುಭನೇ ಗಂಗೆ. ಆದ್ದರಿಂದ ಆ ಗಂಗಾದೇವಿಗೆ ಪ್ರತಿಯೊಬ್ಬರೂ ಸಹ ಯಾರೇ ಏನೇ ಶುಭ ಕಾರ್ಯ ಮಾಡಿದ್ರು ಕೂಡ ಮೊದಲು ಬಂದು ಆಕೆಗೆ ಪೂಜೆಯನ್ನು ಮಾಡಿಕೊಂಡು ತದನಂತರವಾಗಿ ತಮ್ಮ ಮನೆಗಳಲ್ಲಿ ಆ ಒಂದು ಶುಭ ಕಾರ್ಯವನ್ನು ಪ್ರಾರಂಭ ಮಾಡಬೇಕಂತ ನಾವು ಸವಿನಯದಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ಜೈ ಶ್ರೀಮನ್ನಾರಾಯಣ. ನಮ್ಮ ಹೆಸರು ಶ್ರೀಮನ್ನಾರಾಯಣ ಗುರುಜಿ ಅಂತ. ಸ್ವತಃವಾಗಿ ನಮಗೆ ಮೊದಲು ಬಂದ ನಾಮಕರಣ ಶಾಂತಮೂರ್ತಿ ಅಂತ. ಈಗ ನಮಗೆ ಗುರುಗಳು ಕೊಟ್ಟಂಥ ಬಿರುದು ಶ್ರೀಮನ್ನಾರಾಯಣ ಗುರುಜಿ ಅಂತ. ನಾವು ಇಲ್ಲಿ ಇದೇ ಗ್ರಾಮಸ್ಥರಾಗಿದ್ದು ಇಲ್ಲಿಯೇ ಪಾಠವನ್ನು ವೇದಾಭ್ಯಾಸವನ್ನು ಮಾಡಿ ಈಗ ಊರಲ್ಲೇ ಇದ್ದು ಕಾರ್ಯಕ್ರಮಗಳನ್ನು ಎಲ್ಲ ಕಡೆಯನ್ನು ಮಾಡ್ತಿದ್ದೇವೆ. ಹಾಗೆ ಅದೇ ರೀತಿಯಾಗಿ ನಮ್ಮ ತಂದೆಯವರ ಒಂದು ಪ್ರೇರಣೆಯಿಂದ ನಿರ್ಮಾಣವಾದಂತಹ ಗುಡಿ ಇದು. ಎಲ್ಲ ಊರಿನ ಎಲ್ಲರ ಸಹಾಯ ಇದೆ. ಆದರೆ ಮೊದಲಿಗೆ ಇದನ್ನು ಮಾಡಲೇಬೇಕು ಅಂತ ನಮಗೆ ಪ್ರೇರಣೆ ಮಾಡಿದ್ದಂಥವರು ನಮ್ಮ ತಂದೆಯಾದಂಥ ಅನಂತ ಪದ್ಮನಾಭಾಚಾರ್ಯವರು. ಆದ್ದರಿಂದ ಅವರ ಒಂದು ಸಂಕಲ್ಪ ಪ್ರಯುಕ್ತವಾಗಿ ಎಲ್ಲರಿಂದಲೂ ಕೂಡ ಇವತ್ತು ಈ ಒಂದು ಗುಡಿ ಆಗಿದೆ. ಇನ್ನು ಮುಂದೆ ಈ ತಾಯಿ ಅನುಗ್ರಹದಿಂದ ಇನ್ನೂ ಯಥೇಚ್ಛವಾದ ಒಂದು ಸೇವೆಗಳನ್ನು ಈ ತಾಯಿ ಮಾಡಿಸ್ಕೊಳ್ಳಿ ಅಂತ, ಆ ತಾಯಿಯ ಒಂದು ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸಹ ಇಲ್ಲಿಗೆ ದೇವಸ್ಥಾನ ನಿರ್ಮಾಣ ಆಗಬೇಕು ಅನ್ನೋದಕ್ಕೆ ತುಂಬ ಸಹಾಯಗಳನ್ನು ಮಾಡಿದ್ದಾರೆ. ಅದಕ್ಕೆ ಮೂಲಕರ್ತವಾಗಿರ್ತಕ್ಕಂತಹ ಮಂಜುನಾಥ್ ಅವರು ಆಗಿರ್ಬೋದು, ನಮ್ಮ ಅಧ್ಯಕ್ಷರು ಇವರು ಈಗ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾರೆ. ಮತ್ತು ವಿಶೇಷವಾಗಿರ್ತಕ್ಕಂಥ ನಮಗೆ ಮೆಂಬರ್ಗಳಾಗಿರ್ತಕ್ಕಂತಹ ರಮೇಶಣ್ಣವರು ಇದ್ದಾರೆ, ನಮ್ಮ ತಂದೆಯವರಾಗಿರ್ತಕ್ಕಂಥ ಅನಂತ ಪದ್ಮನಾಭ ಅವರು ಇದ್ದಾರೆ. ಮತ್ತು ಈ ಒಂದು ಸೇವೆಗೆ ನಾರಾಯಣ ಸ್ವಾಮಿ ಅನ್ನೋರು, ಮತ್ತು ಶ್ರೀನಿವಾಸ್ ಅನ್ನೋರು, ಮತ್ತು ವೆಂಕಟೇಶಣ್ಣವರು ಅಂತವರು ಸಹಕಾರ ಎಲ್ಲರೂ ಕೂಡ ದಂಪತಿಗಳ ಸಮೇತವಾಗಿ 48 ದಿನ ಪೂಜೆಗಳಲ್ಲೂ ಸಹ ಇವರ ಒಂದು ಒಡನಾಟ ಇದೆ. ಪ್ರತಿಯೊಬ್ಬರು ಸಹ ಆ ಪೂಜೆಯನ್ನು ಮಾಡಿಸ್ಬೇಕು ಅಂತೇಳಿ ತುಂಬ ಹೋರಾಡಿದ್ದಾರೆ. ಪ್ರತಿನಿತ್ಯಲೂ ಸೇವೆಗಳಿಗೆ ಒಬ್ಬೊಬ್ಬರಿಗೆ ಹೇಳಿ ಸೇವೆಗಳನ್ನು ಮಾಡಿಸಿದ್ದಾರೆ. ಇದೇ ರೀತಿಯಾಗಿ ಈ ಊರಿನ ಗ್ರಾಮಸ್ಥರಲ್ಲೂ ಕೂಡ ಮುಖ್ಯವಾಗಿ ಇನ್ನು ಕೇಶವಮೂರ್ತಿ ಅಂತ ಆಗಿರ್ಬೋದು, ಮತ್ತು ಇನ್ನು ಮುಖ್ಯವಾಗಿರ್ತಕ್ಕಂಥ ಆಗಿರ್ಬೋದು, ಮತ್ತು ಊರಿನ ಗ್ರಾಮಸ್ಥರು ಸಹಕಾರವನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಕೂಡ ಸಹಕಾರವನ್ನು ಕೊಟ್ಟು ಮುಂದೆ ಈ ದೇವಸ್ಥಾನ ಮಾಡಿ ನಾವಿದ್ದೀವಿ ಅಂತೇಳಿ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಬರದೇ ಇದ್ರೂ ಸಹ ಸೇವೆಗೆ ಏನು ಬೇಕು ಅದನ್ನೆಲ್ಲ ಪರಿಕರಣಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಆದ್ದರಿಂದ ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ಕೂಡ ಆ ಗಂಗಮ್ಮ ದೇವಿ ಎಲ್ಲರನ್ನೂ ಚೆನ್ನಾಗಿ ನೋಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ.
ಈ ಗಂಗಮ್ಮ ದೇವಿ ದೇವಸ್ಥಾನ 48 ದಿನ ಮೊದಲೇ ನಾವು ಪ್ರತಿಷ್ಠಾಪನೆ ಮಾಡಿ 48 ದಿವಸ ಪೂರ್ತಿ ಊರಿನ ಗ್ರಾಮಸ್ಥರಿಂದ ಪೂಜೆಗಳನ್ನೆಲ್ಲ ಮಾಡಿ ಈಗ ನಾವು ಮಂಡಲ ಪೂಜೆಯನ್ನು ಇಟ್ಕೊಂಡು ಈ ದಿನ ನಾವು ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಇನ್ನು ನಾವು ಆ ತಾಯಿಗೆ ಪೂಜೆ ಮಾಡಿ ಪ್ರಸಾದ ವಿನಿಯೋಗ ಮಾಡಿ ಹೋಮ ಹವನಗಳೆಲ್ಲ ಹಮ್ಮಿಕೊಂಡಿದ್ದು ಆಶೀರ್ವಾದ ಎಲ್ಲರಿಗೂ ಬರಬೇಕೆಂದು ನಾವು ಈ ದಿನ ಕೋರ್ಕೊಳ್ತೇವೆ.
ನಮಸ್ಕಾರ, ನಾವು ರಮೇಶ್ ಅಂತ. ಈಶ್ವರಿ 48ನೇ ದೇವಿಯ 48ನೇ ದಿವಸ ಕಾರ್ಯಕ್ರಮನ ಮುಗಿಸ್ಕೊಡ್ತಾ ಇದ್ದೇವೆ. 48 ದಿವಸ ಕಾಲ ನಮ್ಮ ಶಾಂತಮೂರ್ತಿಯವರು, ಅನಂತ ಪದ್ಮನಾಭಯ್ಯವರು ಅದು ಅವರಿಗೆ ದೇವರಿಗೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೂ ಕೂಡ ನಾವು ಧನ್ಯವಾದಗಳು ಹೇಳ್ತಾ, ಆ ಗಂಗಾ ಪರಮೇಶ್ವರಿ ಆಶೀರ್ವಾದ ನಮ್ಮ ಗ್ರಾಮಸ್ಥರಿಗೆಲ್ಲರಿಗೂ ಒಳ್ಳೆಯದು ಆಗಲಿ ಅಂತ ಹೇಳಿಬಿಟ್ಟು ನಾವು ಎರಡು ಮಾತನ್ನು ಮುಗಿಸ್ಕೊಡ್ತಾ ಇದ್ದೀವಿ. ನಮಸ್ಕಾರ.